ಓಕೆ, ಧರ್ಮಸ್ಥಳದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ತೆಗೆದುಕೊಳ್ತಾ ಇದೆ ಅಥವಾ ಒಂದಷ್ಟು ಬೇರೆ ಬೇರೆ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇದೆ.
ಹ್ಮ್
ಷಡ್ಯಂತ್ರ ಮಾಡಿದವರಿಗೆ ಎಸ್ ಐ ಟಿ ಗ್ರಿಲ್ ಮಾಡ್ತಾ ಇದೆ. ಏನಾಗ್ತಾ ಇದೆ ಆಕ್ಚುಲಿ ನೋಡೋಣ.
ಎಸ್ ನೋಡಿ, ಧರ್ಮಸ್ಥಳ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ ಎಸ್ಐಟಿ ಗ್ರಿಲ್ ಮಾಡ್ತಿದ್ದಾರೆ. ಯೂಟ್ಯೂಬರ್ಸ್ಗಳಿಗೆ ವಿಚಾರಣೆಗೆ ಹಾಜರಾಗುವಂತೆ ಕರೆ ಕೊಟ್ಟಿದ್ದಾರೆ. ಇಂದು ಯೂಟ್ಯೂಬರ್ಸ್ ವಿಚಾರಣೆ ನಡೆಸಲಿದ್ದಾರೆ ಎಸ್ಐಟಿ. ಇಂದು ಮತ್ತಷ್ಟು ಚುರುಕಾಗಲಿದೆ ಎಸ್ಐಟಿ ತನಿಖೆ. ಧರ್ಮಸ್ಥಳ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟು ಟರ್ನ್ಗಳು ಸಿಗ್ತಾನೆ ಇದೆ. ಇದೀಗ ಮತ್ತೊಮ್ಮೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ ಎಸ್ಐಟಿ ಗ್ರಿಲ್ ಮಾಡ್ತಾ ಇದೆ. ವಿಚಾರಣೆ ಮೇಲೆ ವಿಚಾರಣೆ, ನೋಟಿಸ್ಗಳ ಮೇಲೆ ನೋಟಿಸ್ಗಳು ಕೊಡ್ತಾನೆ ಇದೆ. ಯೂಟ್ಯೂಬರ್ಸ್ಗಳಿಗೆ ವಿಚಾರಣೆಗೆ ಹಾಜರಾಗುವಂತೆ ಕರೆ ಕೊಟ್ಟಿದೆ. ಇಂದು ಯೂಟ್ಯೂಬರ್ಸ್ಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ ಇದೀಗ ಎಸ್ಐಟಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇಂದು ಮತ್ತಷ್ಟು ಚುರುಕಾಗುತ್ತೆ ಎಸ್ಐಟಿ ತನಿಖೆ. ಕಾರಣ ಏನು ಅಂತಂದ್ರೆ ಯೂಟ್ಯೂಬರ್ಸ್ ಮೇಲೆ ಒಂದಷ್ಟು ಕಣ್ಣಿಟ್ಟಿದೆ ಎಸ್ಐಟಿ. ಹಾಗಾಗಿ ಇದೀಗ ವಿಚಾರಣೆಗೆ ಮತ್ತೊಮ್ಮೆ ಕರೆದಿರುವಂತದ್ದು. ಯೂಟ್ಯೂಬರ್ಸ್ಗಳ ವಿಚಾರಣೆ ಮತ್ತಿದೆ ಕರೆದಿದ್ದಾರಂತೆ. ಹಾಗಾಗಿ ಅದ್ ಯಾವ ಟ್ವಿಸ್ಟು, ಅದ್ ಏನ್ ಟರ್ನು ಒಂದು ಗೊತ್ತಾಗ್ತಾ ಇಲ್ಲ.
ಹ್ಮ್
ಕಾರಣ ಏನು ಅಂತಂದ್ರೆ ಆಕ್ಚುಲಿ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಿಲ್ವಲ್ಲ, ನಮಗೆ ಗೊತ್ತಾಗ್ತಾ ಇಲ್ಲ ಆಕ್ಚುಲಿ ಏನ್ ನಡೀತಾ ಇದೆ ಅಂತ. ಅದ್ಯಾವ್ದೋ ಆಂಬ್ಯುಲೆನ್ಸ್ ನ ಕರೆದು ವಿಚಾರಣೆ ಮಾಡ್ತಾರೆ, ಮತ್ತೆ ಯೂಟ್ಯೂಬರ್ಸ್ಗೆ ಕರೆದು ವಿಚಾರಣೆ ಮಾಡ್ತಾರೆ. ಅದ್ರಲ್ಲೂ ಕೂಡ ಒಬ್ಬ ಯೂಟ್ಯೂಬರ್ಸ್ಗೆ ಒಂದು ಮೂರರಿಂದ ನಾಲ್ಕು ಸರಿ ವಿಚಾರಣೆ ಕರೀತಾರೆ.
ಹ್ಮ್
ಅವಾಗ ಏನ್ ವಿಚಾರಣೆ ಮಾಡ್ತಾರೋ, ಅದೇನ್ ಪ್ರಶ್ನೆಗಳು ಕೇಳ್ತಿದಾರೋ, ಅಥವಾ ಅಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆಯೋ ಒಂದು ಅರ್ಥ ಆಗ್ತಾ ಇಲ್ಲ.
ಏನ್ ಅಮ್ಮಮ್ಮ ಅಂದ್ರೆ ಏನ್ ಕೇಳ್ಬೋದು ಪ್ರಶ್ನೆಗಳನ್ನ? ಹೆಂಗಪ್ಪ ಮಾಡಿದೆ ನಿನ್ನ ವಿಡಿಯೋನ, ಯಾವ ಆಧಾರದಲ್ಲಿ ಮಾಡಿದೆ, ಯಾರು ನಿನಗೆ ಈ ವಿಡಿಯೋ ಮಾಡಲು ಸ್ಫೂರ್ತಿ, ಸಾಕ್ಷಿ ಏನ್ ಇಟ್ಕೊಂಡು ಮಾಡಿದೆ?
ಹ್ಮ್ ಹ್ಮ್ ಹ್ಮ್
ಈಗ ನೀವೇನೋ ಒಂದು ಹೇಳ್ತಾ ಇದ್ದೀರಾ, ಏನು ಧರ್ಮಸ್ಥಳದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಅಂತ ಹೇಳ್ತಾ ಇದ್ದೀರಾ.
ಹ್ಮ್
ಆ ಟ್ವಿಸ್ಟ್ ಹೆಂಗ್ ಏನು ಅಂತ ನಾವು ಹೇಳ್ಬೇಕು. ಹೇಳೋದಲ್ದಲೆ ಆ ಟ್ವಿಸ್ಟ್ ಅಂತ ಹೆಂಗಪ್ಪ ಹೇಳ್ತಾ ಇದೀಯ ನೀನು, ಅಂಥದ್ದೇನಾಗ್ತಾ ಇದೆ, ಇಂಥದ್ದಾಗ್ತಾ ಇದೆಯಲ್ಲ, ಈಗ ನಮಗೆ ಗೊತ್ತಾಗ್ತಾ ಇದೆಯಲ್ಲ, ಕರೆದಿದ್ದಾರೆ ಅನ್ನೋದು ಎಸ್ ಐ ಟಿ ಮೂಲಗಳಿಂದ ಬಂದಿದೆ ಅನ್ನೋ ಮಾಹಿತಿ ಗೊತ್ತಾಗುತ್ತೆ, ಹಿಂಗೆ ಹಿಂಗೆ ಗೊತ್ತಾಯ್ತು ಅಂತ ನಾವು ಹೇಳೋದು.
ಹ್ಮ್ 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 ಹೌದು. ಹ್ಮ್ ಹ್ಮ್
ಹಂಗೆ ಅವ್ರಿಗೂ ವಿಚಾರಣೆ ಮಾಡ್ತಾರೆ, ಹೆಂಗೆ ನೋಡಿ ಸರ್ ನಮಗಿಂಥವ್ರು, ಉದಾಹರಣೆಗೆ ಚಿನ್ನಯ್ಯ ಹಿಂಗೆಲ್ಲ ಹೇಳಿದ್ರು, ಚಿನ್ನಯ್ಯನ ಸ್ಟೇಟ್ಮೆಂಟ್ ಆಧಾರದಲ್ಲಿ ನಾನು ಎ ಐ ಕತೆ ಕಟ್ಟಿದೆ, ಚಿನ್ನಯ್ಯನನ್ನು ನಂಬಿ ನಾವು ಈ ರೀತಿ ಮಾಡಿದ್ವಿ, ಚಿನ್ನಯ್ಯ ಹಿಂಗೆ ಉಲ್ಟಾ ಹೊಡಿತಾರೆ ಅಂತ ನಮಗೆ ಗೊತ್ತಿರಲಿಲ್ಲ, ಹಿಂಗೆ ಹೇಳ್ತಾರೋ, ಅಥವಾ ಇಲ್ಲ ಸರ್ ನಾವು ನೋಡಿದ್ದೇವೆ ಅಲ್ಲಿ ಆಗಿರೋದು ಸತ್ಯ ಅಂತ ಅಲ್ಲಿ ಅಲ್ಲೊಂದಷ್ಟು ಧರ್ಮಸ್ಥಳದಲ್ಲೇ ಇರುವಂಥ ಒಂದಷ್ಟು ಜನ ಇದಾರಲ್ಲ, ಅವ್ರೇನು ಹೇಳ್ತಾರೋ, ನಾವು ನೋಡಿದ್ದೇವೆ, ಕಂಡಿದ್ದೇವೆ, ಕೇಳಿದ್ದೇವೆ ಅಂತಲೂ ಹೇಳ್ಕೊಂಬೋದು.
ಹ್ಮ್ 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 ಹ್ಮ್
ಅಥವಾ ಆತ ಅಷ್ಟೊಂದೆಲ್ಲ ಹೇಳಲ್ಲ, ಅಷ್ಟೊಂದೆಲ್ಲ ಮೀಟ್ರು ಇಲ್ಲ ಅವರಿಗೆ, ಮ್ಯಾಟ್ರು ಇಲ್ಲ, ಅಷ್ಟೊಂದು ದಮ್ಮು ಇಲ್ಲ ಅವರಿಗೆ, ಚಾನಲ್ನ ನಡೆಸೋದು ಹೆಂಗೆ ಅಂತಾನೆ ಗೊತ್ತಿಲ್ಲ ಅವಕ್ಕೆ.
ಹೇಳ್ಬೋದು. ಹ್ಮ್ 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 ಹ್ಮ್
ಅವರು ಏನು ಹೇಳಿರ್ತಾರೋ ನೋಡೋಣ, ಏನು ಕತೆ ಏನು ಅನ್ನೋದೇ ಕುತೂಹಲ. ಪ್ರಮುಖವಾಗಿ ಚಂದನ್ ಗೌಡನನ್ನ ಮತ್ತು ಅಜಯ್ ಅಂಚನನ್ನ ಮತ್ತು ಈ ಲಾಯರ್ ಜಗದೀಶ್ ಇವ್ರನ್ನೆಲ್ಲ ಬಹಳ ತೀವ್ರತರವಾಗಿ ವಿಚಾರಣೆಯನ್ನು ಮಾಡೋದಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಜಗದೀಶ್
ಲಾಯರ್ ಜಗದೀಶ್ ಬಗ್ಗೆ ಮಾತಾಡ್ಲೇಬೇಕು.
ಬಹುಶಃ ಅವ್ರ ಕೈಗೆ ಸಿಗ್ತಾರೋ ಅಥವಾ ಅವರು ಹೋಗಿದಾರೋ ಹೋಗಿಲ್ವೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾರ್ಯಾರ ವಿರುದ್ಧ ಆಕ್ಚುಲಿ ದೂರು ಕೊಟ್ಟಿದ್ದು ಬ್ರೇಕಿಂಗ್ ತಗೊಳ್ಳಿ. ಎಸ್
ಎಸ್ ನೋಡಿ, ಯೂಟ್ಯೂಬರ್ಸ್ ಗಳ ವಿರುದ್ಧ ಕಿರಿಕೀರ್ತಿ ದೂರು ಕೊಟ್ಟಿದ್ರು. ಎಸ್ I ಟಿಗೆ ದೂರು ನೀಡಿದ್ದ ಕಿರಿಕೀರ್ತಿ ಥರ್ಡ್ I Girish Mattannavar, Chandan Gowda, Ajay Anchan, Jagadish ವಿರುದ್ಧ ದೂರು ಕೊಟ್ಟಿರುವಂತದ್ದು. ಇಂದು ಯೂಟ್ಯೂಬರ್ಸ್ ಗಳ ವಿಚಾರಣೆ ಸಾಧ್ಯತೆ ಇದೆ. ಎಸ್ I ಟಿಯಿಂದ ಯೂಟ್ಯೂಬರ್ಸ್ ಗಳಿಗೆ ವಿಚಾರಣೆ ತಲೆಬಿಸಿ ಆಗ್ತಾ ಇದೆ ಈಗ. ಕಾರಣ ಏನು ಅಂತಂದ್ರೆ ಇಲ್ಲಿ ಯೂಟ್ಯೂಬರ್ಸ್ಗೆ ವಿಚಾರಣೆಗೆ ಕರೆದಿರುವಂತದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಥರ್ಡ್ I ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಚಂದನ್ ಗೌಡ, ಅಜಯ್ ಅಂಚನ್, ಜಗದೀಶ್ ವಿರುದ್ಧ ಇದೀಗ ದೂರು ಕೊಟ್ಟಿರುವಂತದ್ದು. ಹಾಗಾಗಿ ಇಂದು ಯೂಟ್ಯೂಬರ್ಸ್ ಗಳ ವಿಚಾರಣೆ ಸಾಧ್ಯತೆ ಇದೆ. ಯೂಟ್ಯೂಬರ್ಸ್ ಗಳ ವಿರುದ್ಧ ಕಿರಿಕೀರ್ತಿ ಒಂದು ಕಡೆ ದೂರು ಕೊಟ್ಟಿದ್ದಾರೆ. ಹಾಗಾಗಿ ಇದೇ ಒಂದು ದೂರಿನ ಬೆನ್ನಲ್ಲೇ ಎಸ್ I T ಅವರು ಇದೀಗ ವಿಚಾರಣೆಗೆ ಕರೆದಿರುವಂತದ್ದು. ಇಷ್ಟೂ ಜನ ಯೂಟ್ಯೂಬರ್ಸ್ ಗಳು ಬರಬೇಕು, ವಿಚಾರಣೆಗೆ ಒಂದು ಹಾಜರಾಗಬೇಕು ಅಂತ ಹೇಳಿ ಹೇಳಿರುವಂತದ್ದು. ವಿಶೇಷವಾಗಿ ಅದರಲ್ಲೂ ಥರ್ಡ್ I ಅವರನ್ನು ಕರೆದಿದ್ದಾರೆ. ಗಿರೀಶ್ ಮಟ್ಟಣ್ಣ ಈಗಾಗಲೇ ತುಂಬಾ ಸರಿ ವಿಚಾರಣೆ ಆಗಿದೆ, ಚಂದನ್ ಗೌಡದು ಆಗಿದೆ. ಅದರಲ್ಲೂ ಕೂಡ ಲಾಯರ್ ಜಗದೀಶ್ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳು ಇದೆ. ಕಾರಣ ಏನು ಅಂತಂದ್ರೆ ಅವ್ರು ಮಾಡುವಂತಹ ವಿಡಿಯೋಸ್ಗಳು ಇರ್ಬೋದು, ಅವ್ರು ಮಾಡುವಂತಹ ಹೇಳಿಕೆಗಳು ಇರ್ಬೋದು, ಹೇಳೋದು ಲಾಯರ್ ಜಗದೀಶ್ ಅವರು ಅವ್ರ ವಿಡಿಯೋಸ್ ಗಳನ್ನ ನೋಡಿದೀನಿ ನಾನು ಸಿಕ್ಕಾಪಟ್ಟೆ. ಅದು ಅದು ಕೆಲವೊಂದು ವಿಚಾರಗಳ ಹೇಳ್ತಾರಲ್ಲ, ಎಲ್ಲೋ ಒಂದ್ ರೀತಿ ಸತ್ಯ ಅನ್ನಿಸ್ಬಿಡುತ್ತೆ ಒಂದು ಕ್ಷಣಕ್ಕೆ.
ಹ್ಮ್ ಯಾರು ಲಾಯರ್ ಜಗದೀಶ್ ಹೇಳೋದ?
ಹಾ, ಲಾಯರ್ ಜಗದೀಶ್ ಅವ್ರು ಹೇಳೋದು.
ಹ್ಮ್ ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ ಬಿಡಿ.
ಮತ್ತೊಂದು ಕಡೆ ಮತ್ತೊಂದು ಕಡೆ ಅಯ್ಯೋ ಈ ತರ ಇದ್ರೆ ಮತ್ತೆ ಈ ತರ ಯಾಕಾಗಿಲ್ಲ, ಇದು ನಿಜವಾಗ್ಲೂ ಈ ತರ ನಡೆದಿದೆ ಅಂತಂದ್ರೆ ಎಲ್ಲರೂ ಯಾಕೆ ಸುಮ್ನಿದ್ದಾರೆ ಅನ್ನೋದು ಪ್ರಶ್ನೆ ಬರುತ್ತೆ.
ಹ್ಮ್ ಲಾಯರ್ ಜಗದೀಶು ಜಸ್ಟ್ ಫಾರ್ ಅವರು ಪಬ್ಲಿಸಿಟಿಗೋಸ್ಕರ ಮಾತಾಡ್ತಾರೆ.
ಹ್ಮ್
ಏ ನಂಗೆ ಅದು ಗೊತ್ತು, ಏ ನಂಗೆ ಇದು ಗೊತ್ತು ಅಂತಾರೆ.
ಹ್ಮ್
ಕೊನೆಗೆ ಸಾಕ್ಷಿ ಮಾತ್ರ ಎಲ್ಲೂ ತೋರ್ಸೋದೇ ಇಲ್ಲ, ಎಲ್ಲೂ ತೋರ್ಸಲ್ಲ, ಯಾರೂ ತೋರ್ಸಲ್ಲ, ಯಾರೂ ತೋರಿಸ್ಲಿಲ್ಲ.
ತೋರ್ಸಲ್ಲ, ಅದೊಂದಿದೆ. ಹ್ಮ್ ಹ್ಮ್
ಧರ್ಮಸ್ಥಳದ ಪರವಾಗಿ ಮಾತನಾಡೋ ಕಿರಿಕೀರ್ತಿನೂ ತೋರಿಸ್ಲಿಲ್ಲ, ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡೋ ಗಿರೀಶ್ ಪಟ್ಟಣನೂ ತೋರಿಸ್ಲಿಲ್ಲ, ಆ ಸಮೀರು ತೋರಿಸ್ಲಿಲ್ಲ.
ಹ್ಮ್
ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಟ್ಟಿನಲ್ಲಿ ಒಂದು ಪಬ್ಲಿಸಿಟಿ ತಗೋಬೇಕು, ಇನ್ನೊಂದು ಕ್ಷೇತ್ರದ ಹೆಸರು ಹಾಳಾಗಬೇಕು, ಇವೆರಡು ಆಗ್ತಾ ಇದೆ.
ವೈರಲ್ ಆಗಕ್ಕೆ ಅಷ್ಟೇ. ಹ್ಮ್
ಅದರಿಂದ ಇವರುಗಳಿಗೆ ಪಬ್ಲಿಸಿಟಿ, ಕ್ಷೇತ್ರದ ಹೆಸರು ಹಾಳು, ಇಷ್ಟೇ ಆಗ್ತಾ ಇದೆ.
ಹ್ಮ್
ಇದನ್ನು ಮಾಡದೇ ಇವರ ಪ್ರಮುಖ ಉದ್ದೇಶ ಅಂತಂದ್ಮೇಲೆ ನಾವು ನೀವು ಏನ್ ಹೇಳಕ್ಕಾಗತ್ತೆ?
ಏನ್ ಹೇಳಕ್ಕಾಗಲ್ಲ.
ಓಕೆ, ನೆಕ್ಸ್ಟ್ ಏನಾಯ್ತು? ಎಸ್
ಎಸ್ ನೋಡಿ, ಎಸ್ I T ಇಂದ ಇಬ್ಬರು ಆಂಬ್ಯುಲೆನ್ಸ್ ಚಾಲಕರ ವಿಚಾರಣೆ ಈಗಾಗಲೇ ನಡೆದಿದೆ. ಜಲೀಲ್ ಬಾಬಾ, ಹಮೀದ್ ವಿಚಾರಣೆ ನಡೆಸಿದ್ದಾರೆ ಎಸ್ I T ಅವರು. ಎಂದೂ ಕೂಡ ಆಂಬ್ಯುಲೆನ್ಸ್ ಡ್ರೈವರ್ಸ್ ಗಳ ವಿಚಾರಣೆ ನಡೆಯುವಂತ ಸಾಧ್ಯತೆ ಇದೆ. ಶವಗಳನ್ನ ಶವಾಗಾರಕ್ಕೆ ಸಾಗಿಸಿದ ಬಗ್ಗೆ ವಿಚಾರಣೆ ನಡೆಯುತ್ತೆ. ಸಂಬಂಧಪಟ್ಟವರ ತನಿಖೆ ನಡೆಸಲು ಎಸ್ I T ಇದೀಗ ಸಜ್ಜಾಗಿದೆ. ಬುರುಡೆ ತನಿಖೆ ವಿಚಾರದಲ್ಲಿ ಎಸ್ I T ನಡೆಯೇ ನಿಜವಾಗ್ಲೂ ನಿಗೂಢವಾಗಿದೆ. ಕಡೆ ಏನು ಅಂತಂದ್ರೆ ಒಂದಷ್ಟು ಜನರಿಗೆ ವಿಚಾರಣೆಗೆ ಕರೀತಿದ್ದಾರೆ, ಮತ್ತೆ ವಾಪಸ್ ಕಳಿಸ್ತಾರೆ. ಏನಾಗ್ತಾ ಇದೆ, ಏನಾಗುತ್ತೆ ಮುಂದೆ ಅನ್ನುವಂಥದ್ದೇ ನಿಗೂಢವಾಗಿದೆ.
ಈಗಾಗಲೇ ಇಬ್ಬರು ಆಂಬ್ಯುಲೆನ್ಸ್ ಚಾಲಕರ ವಿಚಾರಣೆ ನಡೆದಿರುವಂತದ್ದು. ಅಂದ್ರೆ ಶವಗಳನ್ನ ಶವಾಗಾರಕ್ಕೆ ಸಾಗಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಏನೆಲ್ಲ ನೋಡಿದೀರಾ, ಯಾರಿದ್ರು, ಹೇಗೆ ಎಲ್ಲವೂ ಕೂಡ ವಿಚಾರಣೆ ಮಾಡಿದ್ದಾರೆ. ಮತ್ತೊಮ್ಮೆ ಇದೀಗ ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇದೆ. ಇವತ್ತು ಕೂಡ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಶವಗಳನ್ನ ಶವಾಗಾರಕ್ಕೆ ಸಾಗಿಸಿದ ಬಗ್ಗೆ ವಿಚಾರಣೆ ನಡೆಯುತ್ತೆ. ಸಂಬಂಧಪಟ್ಟಂತವರ ತನಿಖೆ ನಡೆಸಲು ಇದೀಗ ಎಸ್ ಐ ಟಿ ಅವರು ಫುಲ್ ಪ್ಲಾನ್ ಅಲ್ಲಿ ನಿಂತಿದ್ದಾರೆ. ಬುಡೆ ತನಿಖೆ ವಿಚಾರದಲ್ಲಿ ಎಸ್ ಐ ಟಿ ಅವರು ಮುಂದಿನ ನಡೆ ಏನು ಅಥವಾ ಏನ್ ಮಾಡ್ತಾರೆ, ನಿಜವಾಗ್ಲೂ ಕೂಡ ಇದು ದೊಡ್ಡ ಕನ್ಫ್ಯೂಷನ್ ಆಗಿದೆ. ಕಾರಣ ಏನು ಅಂತಂದ್ರೆ ವಿಚಾರಣೆಗೇನೋ ಕರೀತಾರೆ, ವಾಪಸ್ ಅವ್ರನ್ನ ಕಳಿಸ್ಬಿಡ್ತಾರೆ.
ಅಲ್ಲ, ನಾನು ಹೇಳೋದು ನಿನ್ನೆ ಅಷ್ಟೇ ಮೊನ್ನೆ ಅಷ್ಟೇ ಆಂಬ್ಯುಲೆನ್ಸ್ ಡ್ರೈವರ್ಗಳ ವಿಚಾರಣೆ ಆಯಿತು, ತಿರ್ಗಾ ಮತ್ತೆ ಮತ್ತೆ ಕರೀತಾ ಇದ್ದಾರೆ.
ಹ್ಮ್ ಹೌದು, ತಿರ್ಗಾ ಕರೀತಿದಾರಂತೆ.
ಅಂದ್ರೆ ಒಂದು ಕನ್ಫರ್ಮೇಷನ್ನು, ಒಂದು ಕನ್ಕ್ಲೂಷನ್ನು ಇನ್ನೂ ಬರಕ್ ಆಗ್ತಿಲ್ಲ ಎಸ್ ಐ ಟಿ ಅವರಿಗೆ.
ಹ್ಮ್
ಓಕೆ, ಪೊಲೀಸ್ನವರ ನೇತೃತ್ವದಲ್ಲೇ ನಾವು ಹೆಣಗಳನ್ನ ಶವಗಳನ್ನ ಸಾಗಿಸ್ತಾ ಇದ್ವಿ ಅಂತ ಹೇಳಿದ್ರು ವಾಪಸ್ ಕ್ವಶನ್ ಇರೋದಿಲ್ಲ ಅಂತ ನಾನು ನಿಮಗೆ ನೆನ್ನೆ ಹೇಳಿದ್ದೆ.
ಅಂತ ಹೇಳಿದ್ರು. ಹ್ಮ್ ಹೌದು, ನಿನ್ನೆ ಅಷ್ಟೇ ಮಾತಾಡಿದ್ರು.
ಆದ್ರೆ ವಾಪಸ್ ಇವತ್ತು ಯಾಕೆ ಕರೀತಾರೆ? ಮತ್ತೆ ತಿರ್ಗಾ ಅದನ್ನೇ ಹೇಳಿಸ್ತಾರೆ, ಮತ್ತೆ ಅದೇ ಕೇಳ್ತಾರೆ, ಅದೇ ಹೇಳ್ತಾರೆ.
ಮತ್ತದೇ
ಯಾಕಂತಂದ್ರೆ ಇವ್ರು ಹಿಂಗ್ ಹೇಳಿರ್ತಾರ, ತಿರ್ಗಾ ಚಿನ್ನಯ್ಯ ಇಲ್ಲ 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 ಸಾರ್, ಹಂಗೆ ಸಾರ್, ನಮ್ಗೆ ಗೊತ್ತು ಸಾರ್, ಅವ್ರು ಸುಳ್ಳು ಹೇಳ್ತಾ ಇದಾರೆ ಸಾರ್, ಮತ್ತೆ ಯಾರು ಹೇಳಿರ್ತಾರೆ, ತಿರ್ಗಾ ಮತ್ತೆ ಕರೆಸ್ತಾರೆ.
ಓಕೆ, ಮತ್ತೆ ಕನ್ಫರ್ಮೇಶನ್. ಹ್ಮ್
ಈ ಥರ ಕರ್ಸಿ ಕರ್ಸಿ ಪ್ರತಿ ಸಲ ಕರ್ಸಿ ಕರ್ಸಿ ಹೇಳಿಸ್ತಾರೆ. ಆಮೇಲೆ ಈಗ ಓಕೆ, ನಾವು ಪೊಲೀಸರ ನೇತೃತ್ವದಲ್ಲೇ ಮಾಡ್ತಾ ಇದ್ವಿ ಅಂತಂದ್ರಲ್ಲ, ಅದನ್ನ ಡೀಟೇಲ್ ಆಗಿ ತಗೋತಾರೆ ಈಗ.
ಹ್ಮ್ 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 ಹ್ಮ್
ಓಕೆ, ಪೊಲೀಸರ ನೇತೃತ್ವದಲ್ಲಿ ನಿಮ್ ನೀವು ಒಂದು ಎಷ್ಟು ಹೆಣಗಳನ್ನ ಸಾಗಿಸಿರ್ಬೋದು ಇಲ್ಲಿವರೆಗೂ ಪೊಲೀಸರ ನೇತೃತ್ವದಲ್ಲೇ, ಆಯ್ತಾ?
ಹ್ಮ್ ಹ್ಮ್
ಎಷ್ಟು ಹೆಣಗಳನ್ನ ಸಾಗಿಸಿರ್ಬೋದು, ಆ ಎಷ್ಟು ದಿನಗಳಿಂದ ನೀವು ಈ ಕೆಲಸ ಮಾಡ್ತಿರ್ಬೋದು, ಆ ನೀವು ಹೆಣಗಳನ್ನ ಸಾಗಿಸ್ತಿರೋ ಟೈಮಲ್ಲಿ ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ರು, ಯಾರು ಗ್ರಾಮ ಪಂಚಾಯತಿ ಸದಸ್ಯರಿದ್ರು, ತಹಶೀಲ್ದಾರ್ ಯಾರಿದ್ರು, ಡಿ ಸಿ ಯಾರಿದ್ರು, ಆಮೇಲೆ ಆಗ ಧರ್ಮಸ್ಥಳ ಸ್ಟೇಷನ್ ಸ್ಟೇಷನ್ ಇರಲಿಲ್ಲ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಯಾರು ಇನ್ಸ್ಪೆಕ್ಟರ್ ಇದ್ರು, ಯಾರು ಬರ್ತಾ ಇದ್ರು ಅಲ್ಲಿ, ಯಾರು ಬೀಟ್ ಆಗ್ತಾ ಇದ್ರು, ಹೆಂಗಿತ್ತು ವ್ಯವಸ್ಥೆ, ಯಾವ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಆಗ್ತಾ ಇತ್ತು, ಆಯ್ತಾ, ಅದರ ವರದಿ ಏನು, ಯು ಡಿ ಆರ್ ಮಾಡ್ಕೊಳ್ತಾ ಇದ್ರ ಇಲ್ವಾ, ಅಥವಾ ಬರೀ ನೀವು ಕೇವಲ ಅಲ್ಲಿಂದ ತಗೊಂಡೋಗಿ ಇಲ್ಲಿಗೆ ಹಾಕೋ ತನಕ ಅಷ್ಟೇ ನಿಮ್ ಕೆಲಸನ, ಹಿಂಗೆ ಈ ತರ ಡೆಪ್ತ್ ಆಗಿ ಡೀಪ್ ಆಗಿ ಪ್ರತಿದಿನ ವಿಚಾರಿಸೋದಕ್ಕೆ ಅವ್ರನ್ನ ಕರೀತಾರೆ.
ಓಕೆ. ಹ್ಮ್ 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 ಹ್ಮ್
ಅಥವಾ ನಾವು ಕಂಡಿದೀವ, ನಾವು ಕೇಳಿದೀವ, ನಾವು ನೋಡಿದೀವ, ಉಲ್ಟಾನು ಒಡೆದಿರ್ಬೋದು ಯಾರಾದ್ರೂ.
ಹ್ಮ್ ಇರ್ಬೋದು.
ಎಸ್, ಉಲ್ಟಾನು ಒಡೆದಿರ್ಬೋದು, ಏನ್ ಬೇಕಾದ್ರೂ ಆಗಿ ಕೊನೆಗೆ ಇವ್ರುಗಳು ಸತ್ಯ ಬಾಯಿ ಬಿಟ್ಟಿರ್ಬೋದು, ಅದು ನಮಗ್ ಮಾಹಿತಿ ಸರಿಯಾಗಿ ಬರದೇ ಇರ್ಬೋದು, ಅದಕ್ಕೆ ಪದೇ ಪದೇ ಕರೆದು ವಿಚಾರಣೆ ಮಾಡ್ತಾ ಇರ್ಬೋದು, ಎರಡೂ ತರ ಆಗಿರ್ಬೋದು.
ಹ್ಮ್ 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 ಹ್ಮ್
ಎಸ್, ಮುಂದೆ ಇಷ್ಟನಾ?
ಎಸ್,
ಇದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಇವತ್ತಾಗುವಂತಹ ಒಂದಷ್ಟು ಆ ಬೆಳವಣಿಗೆಗಳು.
ಬೆಳವಣಿಗೆ.
ಇನ್ನು ಈ ದಿನ ಪೂರ್ತಿ ಇವತ್ತೆಲ್ಲ ಏನಾಗುತ್ತೆ ಅನ್ನೋದನ್ನ ಇವತ್ತು ರಾತ್ರಿ ಒಂಬತ್ತು ಗಂಟೆಗೆ ಹೇಳ್ತೀನಿ, ಆಯ್ತಾ?
ಓಕೆ. ಹ್ಮ್
ಇದಿಷ್ಟು ಧರ್ಮಸ್ಥಳಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಹ್ಮ್.